ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ತುಂಬಾ ಪ್ರತಿಷ್ಠಿತೆಯಾಗಿ ನನ್ನ ತಾಲೂಕಿನ ಜವಾಬ್ದಾರಿಯನ್ನ, ಪಶ್ಚಿಮ ಭಾಗ ಮತ್ತು ಪೂರ್ವಕ್ಕೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನ ತುಂಬಾ ವಿಜೃಂಭಣೆಯಿಂದ ನನ್ನ ಮತಬಾಂಧವರು ಅತ್ಯಂತ ಉತ್ತಮವಾಗಿ ಗೆಲ್ಸ್ಕೊಟ್ಟಿದ್ದಾರೆ. ಮೊಟ್ಟ ಮೊದಲ ಬಾರಿಗೆ ಆ ಮತದಾರರಿಗೆ ನಾನು thanks ಹೇಳ್ತಾ, ಕಾಡೇಪಲ್ಲಿ ನಾಗರಾಜ್ ಅವರು ಹಾಗೂ ಪಶ್ಚಿಮಕ್ಕೆ ಶ್ಯಾಮೇಗೌಡರು ವಿಜಯ ಪತಾಕೆಯನ್ನು ಹಾರಿಸಿ ನನ್ನ ಜವಾಬ್ದಾರಿಯನ್ನ ತೀರಿಸ್ಕೊಂಡಿದ್ದಾರೆ. ಬಹುಶಃ ಬಹು ದೊಡ್ಡ ಇರ್ತಕ್ಕಂಥ ಘಟಕ ಮತ್ತು ತುಂಬಾ ಪ್ರತಿಷ್ಠಿತ ಎಲೆಕ್ಷನ್ ನಡೆಸಿದ್ವಿ. ಇವತ್ತು ನಮ್ಮ ಜೆಡಿಎಸ್ ಪಕ್ಷ ಪ್ರಬಲವಾಗಿದೆ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಅನ್ನಕ್ಕೆ ಈ ಸಾಕ್ಷಿ ಅಂತ ಹೇಳಕ್ಕಿರ್ತೀನಿ. ತುಂಬಾ ಜಿದ್ದಾಜಿದ್ದಿ ಅನ್ನೋಕ್ಕಿಂತ ಬಹುಶಃ 25 ದಿವಸಗಳಿಂದ ನಾನು ನಿದ್ದೆ ಮಾಡಿಲ್ಲ. ನಾವು ನಿದ್ದೆ ಮಾಡದೆ ಮತಬಾಂಧವರು ನಮ್ಮನ್ನು ಕೈ ಹಿಡಿದವ್ರೆ. ದಯವಿಟ್ಟು ನನಗೆ ಏನು ಗೆದ್ದಿರ್ತಕ್ಕಂಥ ಎರಡೂ ಕ್ಯಾಂಡಿಡೇಟ್ ಕೂಡ ಈ ಒಂದು ಮುಳಬಾಗಿಲು ಸಾರಿ, ಈ ಒಂದು ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಹೋಗ್ಬೇಕಂತ ಈ ಹಕ್ಕನ್ನ ಕೆಲವು ಶಾಸಕರು ಕಸಿಕೊಂಡು ಏನು ನಾವು ಅದರಿಂದ ಅಡ್ದಾರಿಲಿ ಹೋಗ್ಬೇಕು, ಅಧಿಕಾರ ಹಿಡಿಬೇಕಂತ ಮಾಡ್ತಿದ್ದಾರೆ. ತಕ್ಕ ಉತ್ತರವನ್ನು ನಾನು ಕೊಟ್ಟಿದ್ದೀನಿ. ಬಹುಶಃ ಇದು ರೈತರು, ಇದು ಬರೀ ಶಾಸಕರಿಗಲ್ಲ ರೈತರಿಗೆ ಅಂತ. ಅದಕ್ಕೆ ಎರಡು ರೈತರುಗಳನ್ನ ಗೆಲ್ಸ್ಕೊಂಡ್ ಬಂದಿದ್ದೀನಿ. ಮುಳಬಾಗಲು ಕೊಟ್ಟಿರ್ತಕ್ಕಂಥ ನನ್ನ ಜವಾಬ್ದಾರಿಯನ್ನು ನಾನು ಗೆಲ್ಸ್ಕೊಟ್ಟಿದ್ದೀನಿ.
ಇದು ಸರ್ವೇ ಸಾಮಾನ್ಯ. ಗೆರಾವ್ ಹಾಕೋದು, ಕೂಗೋದು ಎಲೆಕ್ಷನಲ್ಲಿ ಸಾಮಾನ್ಯ. ಏನು ಎರಡು ಕ್ಯಾಂಡಿಡೇಟ್ಗಳನ್ನ ಹೈಜಾಕ್ ಮಾಡಿದ್ರು ಅಂತ ಹೇಳಿದ್ರು. ಒಂದು ಕ್ಯಾಂಡಿಡೇಟ್ ಅವ್ರ ತಾಯಿ ತೀರ್ಕೊಂಡಿದ್ರು, ಅದು ಕರ್ಕೊಂಡೋಗಿ ಸಂಸ್ಕಾರ ಮಾಡ್ಕೊಂಡಿದ್ದು ಲೇಟ್ ಆಯಿತು, ಅದರಿಂದ ಗೆರಾವ್ ಹಾಕಿದ್ರು. ಗೆರಾವ್ ಹಾಕಿದ್ರು ಕೂಡ ಅವ್ರಿಗೆ thanks ಹೇಳ್ತೀನಿ. ಹಾಗೂ ಎಲ್ಲ ನನ್ನ ಮತಬಾಂಧವರು ಕೂಡ ಈ ಮುಖಾಂತರವಾಗಿ ಮುಳಬಾಗಲ್ ತಾಲೂಕಲ್ಲಿ ಎಷ್ಟು ಪ್ರಬಲವಾಗಿದೆ ಜೆಡಿಎಸ್ ಪಕ್ಷಕ್ಕೆ ಇದು ಸಾಕ್ಷಿಯಾಗಿದೆ. ಬಹುಶಃ ಕಾಂಗ್ರೆಸ್ ಸರ್ಕಾರ ಇದೆ ಅಂದ್ಬಿಟ್ಟು ಎಲ್ಲ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿಗಳು ಹಾಗೂ ನಂಜೇಗೌಡರು ತುಂಬಾ ಕಷ್ಟಪಟ್ಟು ಅವರಿಬ್ಬರನ್ನ ಸೋಲ್ಸ್ಬೇಕಂತ ಟ್ರೈ ಮಾಡಿದ್ರು. ಆದರೂ ನಾನು ಕೂಡ ಅವರ ಸರಿಸಮಾನ ನಿಲ್ಕೊಂಡು ಇವ್ರನ್ನ ಗೆಲ್ಸಬೇಕನ್ನೋ ಕಾರಣಕ್ಕೋಸ್ಕರವಾಗಿ ಪಣ ತೊಟ್ಟು ಗೆಲ್ಸಿದ್ದೀನಿ. ಇನ್ನ ಎರಡು ಕ್ಯಾಂಡಿಡೇಟ್ಗಳನ್ನ ಇವತ್ತು ವಿಜೃಂಭಣೆಯಿಂದ ಗೆಲ್ಸ್ಕೊಂಡಿರ್ತಕ್ಕಂಥ ನನ್ನ ಮತದಾರರಿಗೆ thanks ಹೇಳ್ತೀನಿ. ನಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಆಗುತ್ತಿಲ್ಲ. ಪ್ರಜಾಪ್ರಭುತ್ವ ಹಕ್ಕೋದು, ಯಾರು ಬೇಕಾ ಎಲೆಕ್ಷನ್ ನಿಲ್ಬೋದು. ಅವರು ನಿಂತಿದ್ದಾರೆ, ಫೈಟ್ ಕೊಟ್ಟಿದ್ದಾರೆ. ಬಟ್ ಆದ್ರೆ ಸ್ಟ್ರಾಂಗ್ ಫೈಟು, ಇವತ್ತು ಸ್ಟ್ರಾಂಗ್ ಫೈಟ್ ಕಲ್ಪನೆ ಕೊಟ್ಟಿದ್ದಾರೆ. Thanks ಹೇಳ್ತೀನಿ.